ಅತ್ತೆ ಗುಂಡತ್ತಿ ಚೆನ್ನಾಗಿದ್ದದ? ಚೆನ್ನಾಗದೆ ಕಣ್ಮಗ, ಚೆನ್ನಾಗದೆ. ಅಯ್ಯೋ ಪಾಪ ಒಸಿ ಆಸೆ ಮಾಡಿಲ್ಲ ಕಣ್ಮಗ, ಒಸಿ ಆಸೆ ಪಾಟಾಡು ಹೋದ್ರು ನಾನು ಹೋದ ತಕ್ಷಣ. ಅಯ್ಯೋ ಪಾಪ ಒಳ್ಳೆ ಮನ್ಸ್ರೇ, ಏನು ಮಾಡಿಯವ ಏನು ಮಾಡಿಯೇ? ಎಲ್ಲನೂ ವಿಚಾರಿಸ್ತೀನಿ ನಿಮ್ಮ ಅಣ್ಣನ ಬಗ್ಗೆ ನಿಮ್ಮ ಅತ್ತೆ ಬಗ್ಗೆನೂ. ಪತ್ರದಲ್ಲಿ ಬರ್ದಿದಾರಂತೆ, ನಾವು ಜೀವಕ್ಕೇನು ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕಿಲ್ಲ, ನಾವು ಎಲ್ಲಿದ್ರು ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರಿ ಅಂದ್ಬಿಟ್ಟು ಬರ್ದು ಮಡಗಿದಾರಂತೆ ಕಣ್ಮಗ. ಎಲ್ಲಿದ್ರು ಚೆನ್ನಾಗಿರ್ತಾರೆ ಸುಮ್ಕಿರ್ ಮಗ, ನೀನು ತಲೆಗೆಡ್ಸ್ಕೊಬೇಡ. ನಿಮ್ಮ ಅಣ್ಣ ಗೇನ್ ನೋಡ್ದನಲ್ಲ, ಎತ್ತಿ ಮಕ್ಕಳು ಸಾಕಕ್ಕೆ ಎದುರ್ಕೊಳ್ಳೋ ಮಗ ಅಲ್ಲ ಅವನು, ಸರಿಯಾ? ಅವನು ಚೆನ್ನಾಗಿ ಸಾಕ್ತಾನೆ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಅಷ್ಟು ಆಗ್ಬಿಟ್ರೆ ಸಾಕು ಕಣತೆ, ಎಲ್ಲಾರು ಇರಲಿ ಅವ್ರು ನೆಮ್ಮದಿಯಾಗ ಅವ್ರೇನಾದ್ರು ಗೊತ್ತಾಗ್ಬಿಟ್ರೆ ನನಗೆ ನಿಜವಾಗ ನನಗೆ ಅಷ್ಟೇ ಸಾಕು, ನನಗೆ ಇನ್ನೇನು ಬೇಕು? ಚೆನ್ನಾಗಿರ್ತಾರೆ ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ಮಗ, ಚೆನ್ನಾಗಿರ್ತಾರೆ ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಸರಿ ತಡ ಬರ್ತೀನಿ, ಮುಂಚೆ ಅಲ್ಲಿ ತಗೊಂಡು ಓಟು ನೋಡ್ಕೊ ಬರ್ತೀನಿ. ಹೋಗು ಅತ್ತೆ, ಊಟ ಮಾಡಿ ಬನ್ನಿ. ಅಲ್ಲೇ ಮಾಡ್ಕೊ ಬಂದೆ ಕಣವೆ, ಏನು ಮಾಡ್ರು ಬಿಡ್ನಿಲ್ಲ. ಬಾಡೆಸರು ಮಾಡಿಬಿಟ್ಟು ಪಾಪ ಹೋದಕ್ಷಣ ಕೋಳಿ ಬರ್ತಕ ಬಂದು ಸಾರು ಮಾಡಿ ಹಿಟ್ಟು ಮಾಡಿ ಬಿಸಿ ಹಿಟ್ಟು ಇಕ್ಕೊಟ್ರು ಪಾಪ. ಸರಿ ನಾನು ಅಲ್ಲಿ ತಕೊಟ್ಟು ಬರ್ತೀನಿ, ಅದೇನು ನೋಡೋಗು. ಸರಿ ಅತ್ತೆ ಆಯಿತು, ಓಟ್ ಬನ್ನಿ.
ಮಗ ಮಗ ಮಗ.
ಏನು?
ಅದಕ್ಕವ್ವ ಅದಕ್ಕೆ ಹಿಂಗಂದಿಯೇ?
ನಾನೇನಂದೆ ನಾನೇನಂದೆ?
ಮನೆ ಬಕ್ಕಕ್ಕೆ ಬಂದವ್ರಿಗೆ ಹಿಂಗೇನೆ ಮಾತಾಡ್ಸೋದು, ಹಿಂಗೆ ಮಾತಾಡ್ಸೋದು ನೀನು?
ಇನ್ನೆಂಗೆ ಮಾತಾಡ್ಸೋದು ನೀನು?
ಅಲ್ಲ, ಮನೆ ಬಕ್ಲಿಗೆ ಬಂದವು ನಾ ಹಿಂಗೆ ನೀನ್ ಮಾತಾಡ್ಸೋದು? ಇವತ್ತು ನಿನ್ನಿಂದ ನನ್ಗೆ ನೆಮ್ಮದಿ ಇಲ್ದಂಗ ಆಗದೆ.
ಏನು ನೆಮ್ಮದಿಲ್ಲ? ನಾನೇನು ಮಾಡಿದೆ ನಿನಗೆ?
ಆ ನಿನ್ನಿಂತಾನೆ ಸಾಲ ಮಾಡ್ಕೊಂಡಿದ್ ನಾನು ನಿನ್ ಮಗ್ಗಿಗೆ ಮಾಡ್ಸಕ್ಕೆ.
ನಿನ್ನೆರ ಮಾಡ್ಸಕ್ಕೆ ಹೇಳ್ದರು, ನಿನ್ನೆರವ ಮಾಡ್ಸಕ್ಕೆ ಹೇಳ್ದರು. ಅಲ್ಲ ನೀ ಎತ್ತ ಅನ್ನೋದು ಒಂದು ಚೂರು ಇಲ್ವಲ್ಲ, ನಾನು ಹೇಳಿದ್ನ ಮಾಡ್ಸು ಅಂತ. ನಾನು ಅವತ್ತೇಂದೆ ಅವತ್ತು ತೊಂದರೆ ತಗೋಬೇಡ ನೀನು, ಯಾವುದು ಬೇಡ ಕಣ್ ಸುಮ್ಕಿರವ ಅಂದ್ರೆ ಚಿಂದಂತ ಅದಕ್ಕೆ ಚಿಂದಂತ ಅಣ್ಣನ ಮನೆಯಿಂದ ಹಚ್ಕೊಡ್ಸ್ಬಿಟ್ಟು ಇವತ್ತು ನನಗೆ ನಮ್ಮ ಅಣ್ಣನ ಮತ್ಕಿಲ್ದಂಗೆ ಮಾಡಿದೆ ನೀನು. ನಿನಗೆ ಬ್ಯಾಡ್ದಾನೆ ಇರ್ಬೋದು, ನಿನಗೆ ಸೌಂತಿ ಮಗ ಇರ್ಬೋದು, ನಾನು ಯಾವತ್ತು ನಾನು ನಮ್ಮ ಅಣ್ಣನ ಸ್ವಂತ ಅಣ್ಣ ಅಂತಾನೆ ಅನ್ಕೊಂಡಿದ್ದು ನಾನು. ನನಗೇನು ಗೊತ್ತಿತ್ತು ನೀನು ಈ ಥರ ದುರ್ಬುದ್ಧಿ ಕಲ್ತಿದ್ದಿ, ಈ ಥರ ಬುದ್ಧಿ ಕಲ್ತಿದ್ದಿ ಅಂತ. ಮಾಡ್ಸ್ಕೊಳ ಗಂಟೆ ಎಲ್ಲನೂ ಮಾಡ್ಸ್ಕೊಬಿಟ್ಟು ನಮ್ಮ ಅಣ್ಣ ಎಷ್ಟು ಕಷ್ಟಪಟ್ಟಿದ್ದಾನೆ ಮನೆಗೋಸ್ಕರವೇ. ನಾನು ಮದುವೆ ಮಾಡ್ದೆ ಇಲ್ಲ ನೀವು ಮದುವೆ ಮಾಡೋಕ್ಕಾಯ್ತಿತ್ತ? ಬರೀ ಬಾಂತಿ ಕಳ್ಸ್ಬಿಟ್ಟೆ ನಿಂಗೆ ತಡ್ಕೊಳಕಾಯ್ತಲ್ಲ ನಿನಗೆ. ಹೆಂಗೆ ಮದುವೆಗೆಲ್ಲ ಎಷ್ಟು ಖರ್ಚು ಮಾಡಿ ಹೆಂಗೆಲ್ಲ ಮಾಡ್ತಾನೆ ನಮ್ಮ ಅಣ್ಣ. ನಿಂಗೆ ನಿಯತ್ತು ಇತ್ತವ ನಿಯತ್ತು, ಅದು ಹೆಂಗವ ನೀನು ಅಣ್ಣನ ಮನೆ ಬಿಟ್ಟು ಓಡಿಸ್ತೆ ನೀನು? ಹೆಂಗೆ ಓಡಿಸ್ತೆ? ದುಡ್ಡು ಸಿಗ್ತದೇನೋ ದೌಲತ್ನ ಮೇಲೆ ಓಡಿಸ್ತೆ. ಇವತ್ತು ನೋಡ್ದೆ ಹೆಂಗಾಯ್ತು ಜೀವನ ಅಂದ್ಬಿಟ್ಟು. ನೋಡವ ನೀನು ಯಾಕೆ ಬಂದಿದ್ದೀ ಏನು ಬಂದಿದ್ಯಾ ನನಗೆ ಗೊತ್ತಿಲ್ಲ. ನಮ್ಮ ಅಣ್ಣ ಯಾ ನಮ್ಮ ಮುತ್ತಿಗೆ ಕೊಟ್ಟು ನೀನು ಯಾವಾಗ ನೀನು ಚೆನ್ನಾಗಿರ್ತಿರೋ, ನೀವು ಯಾವಾಗ ಅಣ್ಣನ ಕರ್ಕೊಂಬಂದು ಮನೇಲಿ ಇರ್ಸ್ಕೊತಿರೋ ಅವತ್ತು ಗಂಟ ನಿನ್ನ ಪಾಲ್ಗೆ ನಮ್ಮ ಅಣ್ಣನೂ ಸತ್ತೋದೆ ನಾನು ಸತ್ತೋದೆ, ಸರಿಯಾ? ತಿಳ್ಕೊಬಿಡು. ನಮ್ಮ ಅಣ್ಣ ಬೇಡವಾದ್ಮೇಲೆ ನಿನಗೆ ನಾನು ನಾನು ಬೇಕಾಗಿಲ್ಲ ನಿನಗೆ.
ಅದಕ್ಕೆ ನಿಮಗ ಹಂಗಂದಿಯ ನೀನು? ಅವನಾರೇ ನನ್ನ ಸಾವಂತಿ ಮಗ, ನೀನ್ ನನ್ನ ಹೊಟ್ಟೆ ಹುಟ್ಟಿರೋಳು, ನೀನು ಹಿಂಗ್ ಮಾತಾಡ್ತೀಯಲ್ಲ ನೀನು ಮಗ, ಏನಾಗಬೇಕು ಅಂತ ಹಿಂಗ್ ಮಾಡ್ತಾ ಇದೀಯ ನೀನು? ನನ್ಗೆ ನಿಜವಾಗ್ಲೂ ಅರ್ಥ ಆಗ್ಬಿಡ್ತದೆ ಕಣವ ಪಟೇಲಪ್ಪ. ನನ್ಗೆ ಹೊಸಿ ಜೀವ ತೆಗಿತೆ ಬಂದು ದುಡ್ಡು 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 ಅನ್ಕೊಂಡು ಸಾಲ ಬಡ್ಡಿ ಕೊಡಿ ಅನ್ಕೊಂಡು ಏನು ಹೊಸಿ ಹೊಟ್ಟೆ ಉರಿಸ್ತಲ್ಲ ಕಣ್ಣೆ, ನೀನ್ ಹಿಂಗ್ ಮಾತಾಡ್ತಿದ್ಯಲ್ಲ ನೀನು. ಸರಿನೇ ಮಗ ನೀನು
ಮಾಡಿದ್ದು ನಮ್ಮ ಮಾರೇ ಅಂತ ಅನ್ಬೋಸೋಗು. ನಾನು ಏನಂದೆ, ನಂಗೆ ಬೇಡ ಕಣವ, ನನಗೆ ಏನು ಬೇಡ, ಇಲ್ಲ ನನ್ನ ಗಂಡ ಬರ್ತಾ ಕೊಟ್ಟಿದ್ನ, ಇಲ್ಲ ನಮ್ಮ ಅತ್ತೆ ಬರ್ತಾ ಕೊಟ್ಟಿದ್ಲ, ಇದನ್ನೇ ಮಾಡಿಸ್ಬೇಕು ಇದನ್ನೇ ಮಾಡಿಸ್ಬೇಕು ಅಂತ ಹೇಳಿದ್ರ ಹೇಳಿದ್ರೆ ಹೇಳು. ನೀನು ಅಣ್ಣನ ಮೇಲಿರೋ ಚರ್ತಕ್ಕೆ ನೀನು ನೀನು ಮಾಡಿಸ್ಬಿಟ್ಟು ನೀನು ಸಾಲ ಮಾಡ್ಕೊಂಡು ನೀನು ಸಿಕ್ಕಾಕೊಂಡು ಹೇಳಿದ್ರೆ ಅದಕ್ಕೆ ನಾನು ನೋಡ್ಬೇಕವ ನಿನ್ನ ಜೊತೆಲಿ? ನಾನು ನೋಡ್ಬೇಕಾ? ನನ್ನ ಯಾಕೆ ಹಿಂಗೆ ಜೀವ ತೆಗ್ದಿಯ ನೀನು? ನನ್ನ ಯಾಕೆ ಜೀವ ತೆಗ್ದಿಯ ನೀನು? ನೋಡು ಸುಮ್ಮನೆ ಜಾಸ್ತಿ ಮಾತಾಡ ನೀನು. ಈಗ ನಾನು ಏನು ಮಾಡಂಗಿದ್ದದು? ಅತ್ತೆ ಮನೆ ಸೊಸೆ ನಾನು ಏನು ಮಾಡಂಗಿದ್ದದು ಹೇಳು? ಅಣ್ಣನ ಮನೆ ಬಿಟ್ಟು ಹೋಗಂಗೆ ಮಾಡಿದೆ ನೀನು. ಅವತ್ತಿಗೆ ನನಗೆ ನನಗೂ ನೀನು ಬೇಡ ನನಗೆ, ಸರಿಯಾ? ನಮ್ಮ ಅಣ್ಣನಿಗೆ ಬೇಡ ಅಂದ್ಬಿಟ್ಟು ಬಿಟ್ಟು ಹೋಗೋದಲ್ವಾ ನೀನು? ನನಗೂ ಬೇಡ ನೀನು.
ಹೋಗು ಸುಮ್ಮನೆ ನೀನು, ನನ್ನ ಮನೆ ಬಾಗ್ಲಿಗೂ ಬರ್ಬೇಡ ನೀನು, ನನ್ನ ಮಗಳು ಅಂತ ಮಾತಾಡ್ಸಕ್ಕೂ ಬರ್ಬೇಡ. ನಾನು ಯಾವತ್ತೂ ಬರೋಕ್ಕೂ ಇಲ್ಲ. ನಮ್ಮ ಅಣ್ಣ ಅದಕ್ಕೆ ಯಾವಾಗ ಮನೆಗೆ ಬರ್ತಾರೋ ಅವತ್ತೇ ನಾನು ಬರೋದು, ಅಲ್ಲಿ ಗಂಟ ನಾನು ಬರೋಕ್ಕಿಲ್ಲ. ನಮ್ಮ ಅಣ್ಣ ಅಷ್ಟೆಲ್ಲ ಮಾಡಿದ್ರು ನೀನು ಒಂಚೂರು ನಿಯತ್ತಿಲ್ದಂಗೆ ನೀನು ಅದು ಹೆಂಗೆ ಓಡಿಸ್ಬಿಟ್ಟೆ ನೀನು, ಹೆಂಗವ ಓಡಿಸ್ತೆ? ಇವತ್ತು ಎಲ್ಲವ್ರೆ ಯಾತವವ್ರೆ, ಬದುಕಿದಾರ ಸತ್ತಿದಾರ ಅನ್ನೋದು ಒಂದು ಸುಳಿವು ಗೊತ್ತಿಲ್ಲ, ಎಲ್ಲವ್ರೆ ಅನ್ನೋದು ಗೊತ್ತಿಲ್ಲ, ಎಲ್ಲವ್ರೆ ಯಾತವವ್ರೆ ಅನ್ನೋದು ಗೊತ್ತಿಲ್ದಾನೆ ನನಗೆ ನಿಜಕ್ಕೂ ಹಗಲು ರಾತ್ರಿ ಯಾತಿಂದ ಏನು ಸುದ್ದಿ ಬಂದದು ಅಂತ ಎಷ್ಟು ಯತ್ನೆ ಆಗದೆ ಗೊತ್ತಾ ನನಗೆ. ನನಗೆ ನನಗೆ ಗೊತ್ತು ನೋವು ಏನು ಅಂತ. ನಮ್ಮ ಅಣ್ಣ ಯಾವತ್ತೂ ನನಗೆ ಕಷ್ಟ ಅಂತ ತೋರಿತಿಲ್ಲ ನನಗೆ. ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ನಮ್ಮ ಅಣ್ಣನಿಗೆ ಇಲ್ದೋದ್ಮೇಲೆ ನಾನು ಯಾಕೆ ತಲೆಗೆಡ್ಸ್ಕೋಬೇಕು?
ಅಲ್ಲ ಕಣ್ಣೆ, ನೀನ್ ಹಿಂಗ್ ಮಾತಾಡ್ತೀಯ ಅಂತ ನನ್ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಾನು. ನಿನ್ಗೋಸ್ಕರ ಸಾಲ ಸೋಲ ಮಾಡಿ ಮಾಡಿದ್ನಲ್ಲೇ ಮಗ, ನೀಯತ್ತಿಲ್ವಲ್ಲ ನಿನ್ಗೆ? ನೀಯತ್ತಿಲ್ವಲ್ಲ ನಿನ್ಗೆ?
ನಿನ್ಯಾರು ಮಾಡು ಅಂತ ಹೇಳ್ದವ್ರು ನಾನು ಹೇಳಿದ್ನ? ನಾನು ಅವತ್ತೇ ಬೇಡ ಅಂತ ಹೇಳ್ತಿಲ್ವಾ? ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ಮಾಡ್ಬಾರ್ದು ಮಾಡಿಲ್ಲ, ಬೇಕಾದ್ರೆ ಹೇಳಿ ಇಳು ಬಿಸಾಕ್ಬಿಡ್ತೀನಿ, ನೀನು ಮಾಡಿಸ್ಕೊಟ್ಟಿರವ. ನಂಗೆ ಬೇಡವೇ ಬೇಡ ನನಗೆ.
ಬಿಸಾಕ್ತಾನೆ, ನೀನ್ ಯಾರು ಕಮ್ಮಿ ಆಗಿದ್ಯಾವ? ಬೇಡ ಬೇಡ, ನನ್ನ ಮೊಮ್ಮಗನ್ಗೆ ಅನ್ಬಿಟ್ಟು ನಾನು ಮಾಡ್ಸಿರೋದು. ನೀನು ವಾಪಸ್ ಕೊಟ್ರು ನಾನು ಇಸ್ಕೊಳಕ್ಕೂ ಇಲ್ಲ ಕತೆ ಬಿಡು. ಇಷ್ಟು ಬೇಕಾಗಿತ್ತು ನಿನ್ ಬಾಯಲ್ಲಿ ಕೇಳ್ಬೇಕಾಗಿತ್ತು, ನಾನು ಕೇಳ್ದ್ನಲ್ಲ, ಇನ್ನೇನು ಇದಕ್ಕಿಂತ ಬೇಕಾ? ಮಕ್ಕಳನ್ನ ಇಂಥವನ್ನ ಎತ್ಕೋಬೇಕು. ಏನೋ ನಮ್ಮ ಮನೆ ಬರಿದ್ದಂಗ ಆಯ್ತದೇವ. ನೀವು ಚೆನ್ನಾಗಿರಿ ಒಟ್ಟಿಗೆ, ನಮ್ಗೆ ನೆಮ್ಮದಿ ಅನ್ನೋದಿಲ್ಲ. ಹೆಂಗೋ ಹೋದ್ರೋಯ್ತವೆ, ಆಳ್ಮನೆ ಆಸ್ತಿ ಮಾರ್ಬಿಡೋದಂದ್ರು ಆ ತೊಡಗನ್ನು ಬಂದು ಸೈನ್ ಹಾಕ್ಬೇಕಂತೆ. ಅವ್ನು ಎಲ್ಲಿ ಹಾಳು ಬಿದ್ದೋಗಿದ್ದಾನೆ ಯಾರಿಗ್ ಗೊತ್ತು. ಅವನಿಗೆ ನಾನೇನು ಹೋಗು ಅಂತ ನಾನೇನು ಕತ್ತಿಡ್ ತಳ್ಳಿತಿಲ್ಲ, ಮಾಡ್ಬೇಕಂತ ಕದ್ದೋದನ ಅವನು. ಈಗ ನನ್ ದೂರಿಸ್ತಾ ಕುಂತಾನೆ ಎಲ್ಲಾರ ಕೈಲುವೆ. ಸರಿ ಬಿಡು.
ದೂರ ತರ ದೂರ ತರಕ ಕೂತ್ಕವ, ದೂರ ತರಕನ ಎಲ್ಲ ದೂರಕ್ಕೆ ಬಂದ್ಬಿಡ್ತಾರೆ ಕತೆ. ನೀನೇನು ಮನ್ಸುಕಲ್ವಾ ನೀನು?
ಅಲ್ಲ ಕಣೆ, ಮನೆ ಬಾಕ್ಲಿಗೆ ಬಂದ ಉಣ ಉಂಡ ತಿಂದ ಬೋಯ್ತಾಗಿ ಏನಾರ ಒಂದ್ ಮಾತು ಕತೆ ಆಡ್ದೆ ನೀನ್ ನಿಂಗೆ ಬಾಕ್ಲಿ ನಿಲ್ಸ್ಬಿಟ್ಟು ಅವಮಾನ ಮಾಡಿ ಕಳಿಸ್ತಾ ಇದೆಯಲ್ಲ. ನೆನ್ಸ್ಕೋಬೇಕು ನಾನು ನಿನ್ನ, ನೆನ್ಸ್ಕೋಬೇಕಾ? ಅಯ್ಯಪ್ಪ ಹೋಗ್ರವ ಸಾಕು ಹೋಗಿ. ನಿಜವಾಗ್ಲೂ ಭಾಳ ಮನ್ಸಿಗೆ ನೋವು ಆಗ್ಬಿಟ್ಟದೆ ಕಣೆ ನನಗೆ. ಈ ತರ ನೋವು ಕೊಡ್ತೀರಿ ಅಂತ ನನ್ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು.
ಅಯ್ಯೋ ನಿನ್ನಿಂದ ನಾವಿಷ್ಟು ನರ್ಕ ಅನ್ಭವಿಸ್ತೀವಿ, ನಮ್ಮ ಅಣ್ಣನ ಕಳ್ಕೊತೀನಿ ಅಂತ ನಾನು ಅನ್ಕೊಂಡಿತೀರ. ಸುಮ್ಮನೆ ಅವ್ವ, ನಾನು ಹೇಳ್ತೀನಿ ಕೇಳ್ಕೊ, ಸುಮ್ಮನೆ ನಿನ್ನ ನನ್ನ ಪಾಡು ನಾನು ಬಿಟ್ಬಿಡಿ. ನಾವೊಂದು ಅನ್ನೋದು ನೀವು ಮನ್ಸು ನೋವು ಮಾಡ್ಕೊಳ್ಳೋದು ಇವೆಲ್ಲ ಬೇಡವೇ ಬೇಡ. ಇವತ್ತು ನನಗೂ ನೋವದೇ, ಇವತ್ತು ನನಗೆ ನೋವು ಇಲ್ವಾ? ನಮ್ಮ ಅಣ್ಣನ ಇರೋನೊಬ್ಬನ ಊರು ಬಿಟ್ಟು ಹೋಗಂಗೆ ಮಾಡ್ದಲ್ಲ, ಎಲ್ಲಿದಾನೋ ಯಾತವಿದಾನೋ ಅನ್ನೋದು ಗುರ್ತಿಲ್ದನೆಯ, ಬದುಕಿದಾನೋ ಸತ್ತಿದಾನೋ ಅನ್ನೋದು ಗೊತ್ತಿಲ್ದನೆಯ, ಎಷ್ಟು ನೋವು ಅನ್ಭವಿಸ್ತೀವಿ ನಾವು ಅಂತ ನನಗೆ ಗೊತ್ತು. ಹೋಗು ಸುಮ್ಮನೆ. ಯಾವತ್ತೂ ನೀನು ಒಂದು ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದು ಮಾಡೋದು ಕಲಿ ನೀನು. ಏನೇ ಅಲ್ಲಿ ಅವನು ನಿನ್ನ ಸಾವಂತಿ ಮಗನೇ ಇರ್ಬೋದು, ಹಂಗನ್ಕೊಂಡು ನಿನ್ಗೇನಾದ್ರೆ ಅವ್ವ ಅಲ್ಲ ಅಂತ ಅಂದಿದ್ನೋ ಇಲ್ಲ ನಾನು ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ?
ಗೊತ್ತಿತ್ತು ಅವನಿಗೆ, ಗೊತ್ತಿರ್ ನೋಡ್ಕತಿದ್ನ, ಗೊತ್ತಿಲ್ದದಕ್ ನೋಡ್ಕಡ. ಗೊತ್ತಾದ್ಮೇಲೆ ಹೋಗ್ ನಿಲ್ವಕಾರ್ದು ಬರೋಣ ಆಯ್ತು, ಇನ್ನೆಲ್ಗ್ ಹೋಗೋಣವ, ನಂಗೆ ಇನ್ಯಾರ ಹೋಗತಿ ನಿನ್ ಗೊತ್ತೋ ಗೊತ್ತಿಲ್ಲನೆ ತಂದು ಸಾಕಿದಿರಿ, ಇನ್ಮೇಲೆ ನಮ್ ಕೈ ಬಿಡ್ಬೇಡಿ ನೀವು ಅನ್ಕೊಂಡು ಏನಾರು ಮಾತಾಡ್ಕೊಂಡ್ ಬಂದಿರೋನ ಬೇಡ ಅಂದಿದ್ನ ನಾನು. ತಿರ್ಗಾ ಹೇಳ್ತಿಯಲ್ಲ, ಅದನ್ನೇ ಕಾಯ್ಕೊಂಡ್ ಕೂತಿದ್ನೇನು. ಹಂಗ ಒಂದಷ್ಟು ಎದ್ದ ಓಲಿ ವಾಕು, ಅವ್ನ ಹೆಡ್ತಿ ಮಕ್ಳನ್ ಸಾಕ್ತಾನೆ ಅವ್ನ್ ಕಾಣ್ಣ ಸಾಕನು ಸಾಕರ್ ಸಾಕ್ಲಿ ಸಾಕರ್ ಹಾಲ್ ಬಿದ್ದೋಗ್ಲಿ ಹೋಗು, ನನ್ಗೇನು ಈಗ ನಮ್ಮ ಪರಿಸ್ಥಿತಿನೇ ಹಿಂಗ ಹಾಕುಂತದೆ, ನಾವೇ ಸಾಯೋ ಪರಿಸ್ಥಿತಿ ಬಂದಿವಿ, ಇನ್ನೊಬ್ಬನ್ ಕಟ್ಕೊಂಡು ನಮ್ಗೇನು? ಪಟೇಲಪ್ಪ ಬಂದ್ ಬಂದ್ ಜೀವ ತೆಗಿತಾ ಕುಂತವನೆ, ಇನ್ನೇನು ಇಲ್ಲ ಕಣವ ನಮ್ಗೆ, ಸಾಯದ್ ಬಿಟ್ರೆ ಇನ್ಯಾವ್ದು ಇಲ್ಲ.
ಈಗ ನಾನೇನು ಮಾಡ್ಬೇಕು ಅಂತ ನಿನ್ನ ಉದ್ದೇಶ? ಅತ್ತೆ ಮನೆ ಸೊಸೆ ನಾನು ಈಗ ನಮ್ಮ ಅತ್ತೆ ಕಂಡಂಗೆ ಏನಾದ್ರು ಕೊಡಕ್ಕೆ ನಾನು ಮಡಿಕೊಂಡ್ ಕುಂತಿದ್ದಾನ ಹೇಳು? ನನ್ಗೆ ಅವೆಲ್ಲ ಅಂಟಿಸ್ಕೊಳಕ್ಕೂ ಇಲ್ಲ ನಾನು. ನನ್ಗೆ ಬೇಡಕ್ಕೂ ಬೇಡ ಕಣವ. ನಿಂದ ಅಮ್ಮ ಅಂತ ನಿನ್ನ ಕಾಲು ಕಟ್ಕತೀನಿ. ನಿಮ್ಮ ಸವಾಸಗಳೇ ನಮಗೆ ಬೇಡ. ನಮ್ಮ ಪಾಡಿಗೆ ನಾವು ಇರ್ತೀವಿ, ನಿಮ್ಮ ಪಾಡಿಗೆ ನೀವು ಇರೋದು ಕಲೀರಿ ಅಂತ ಚಿಂದಂತ ಅಣ್ಣನ ಹೋದ್ಮೇಲೆ ಇನ್ಯಾಕೆ? ನಿಜವಾಗ್ಲೂ ನಾನು ಈ ಥರ ಅನ್ಕೊಂಡಿದ್ದಿಲ್ಲ ನಿನ್ನ. ಯಾಕೆ ನೀನು ನಮ್ಮ ಅಪ್ಪನಿಗೆ, ನಮ್ಮ ಅಣ್ಣಂಗೆ ನೀನು ಮೋಸ ಮಾಡಿದೆ ನೀನು? ಯಾಕೆ ಕರ್ಕ ಬಂದೆ ಒಂದು ತಿಂಗಳು ಮಗಿನ ನೀನು? ಯಾಕವ ಕರ್ಕ ಬರ್ಬೇಕಾಗಿತ್ತು ನೀನು? ತಾಯಿಂದ ಮುಗಿನಾಗ ದೂರ ಮಾಡಿದೆ ನೀನು. ಅದಕ್ಕೆ ಮಾಡಿದ ಉಂಡು ಮಾರಾಯ ಅಂತ ಅನ್ಭವಿಸ್ತಾ ಇದ್ದೀರಿ. ಅನ್ಭವಿಸೋ ಗಣ್ಣು ಇರ್ತವೆ. ಅಪ್ಪನ ಸಾಮಾನ್ಯದನಲ್ಲ, ಅವನ ಹೆಂಗೆ ಕಟ್ಕೊಂಡಿರೋ ಇರ್ತಿ ಬಿಟ್ಬಿಟ್ಟು ಒಂದು ಮುಗಿನ ಕರ್ಕೊಂಡು ಹೆಂಗೆ ಬಂದವನು? ಹೆಂಗೆ ಬಂದ ಹೇಳು?
ಅಯ್ಯೋ, ನಿನ್ಗೆ ಯಾಕೆ ಎಲ್ಲವ? ನಿನ್ಗೆ ಯಾಕೆ ಈಗ ಬೇಡ ಅಂದೆ ಅಲ್ವಾ? ಈಗ ಬೂಟಾಕು ಇನ್ಯಾಕೆ ಬೇಡ ಅಂದ್ಮೇಲೆ ಇನ್ಯಾಕವ? ಅಯ್ಯ, ಅದೇನೋ ಅಂತಿದ್ರಂತೆ, ಮಾಡು ಬಂಗವ. ಬೇಡ ಬಿಡು. ಯಾರ ಮಕ್ಕಳು ಇಲ್ಲ, ಯಾರು ಇಲ್ಲ ಅನ್ಕೊಂಡು ಆ, ಇದ್ವಾ ಉ, ಇರ್ತೀವಿ, ಇಲ್ವಾ ಸಾಯ್ತೀವಿ. ಯಾರಿಂದ ಏನು ಆಗ್ಬೇಕಾಗಿಲ್ಲ ಇಲ್ಲಿ ಬಿಡು. ಎಲ್ಲ ಅವ್ರವ್ರ ಸ್ವಾರ್ಥಕ್ಕೆ ಕತೆ ಬದುಕಿರೋದು.
ನಿನ್ನಂಗೆ ಇನ್ನೇನು ನೀನು ಹೆಂಗೆ ಬದುಕಿದ್ಯಾ ಸ್ವಾರ್ಥಕ್ಕೆ ಹಂಗೆ ಎಲ್ಲ ಬದುಕೋದಕ್ಕತ್ತೆ. ಸುಮ್ಮನೆ ಹೋಗವ, ಬಾಯ್ ಮುಚ್ಕೊಂಡು.
ಹೋಯ್ತೀನಿ ಹೋಯ್ತೀನಿ ಇರ್ನಿ. ನಾನು ಸತ್ರುವೆ ಬೇಕಾರೆ ಇರಕ್ಕಾಗ್ದವ್ರ ಔಷಧಿ ಕೂಡ ಸತ್ರು ನಿನ್ ಮನೆ ಬಾಕ್ಲು ಬರಕಿಲ್ಲ ಕಣ್ಣೆ. ಮನೆಗೆ ಬಂದು ಅವನ್ನ ಇತ್ತಾಗ ಬಾ ಅತ್ತಾಗ ಬಾ ಅಂದಾನೆ ಬಿಟ್ಟು ಹಿಂಗೆಲ್ಲ ಬಾಕ್ಲ ನಿನ್ಸ್ಕೊಂಡು ಅವಮಾನ ಮಾಡಿದ್ಯಲ್ವಾ? ನನ್ನ ಪಾಲಿಗೆ ಇದ್ದವಳು ಒಬ್ಬ ಮಗಳು ಸತ್ತೋದ್ಲು ಅನ್ಕತೀನಿ ನಾನು. ತಿಳ್ಕೊಬಿಡು. ನಾನೇ ಅಂತವಳು ಗೊತ್ತಿಲ್ಲ. ಏನೋ ನಮ್ಮ ಅವ್ವ ಕಾಸಿಲ್ಲ, ಕಾರ್ ಕಟ್ಕೊ ಬರ್ತಾಳೆ ಅನ್ಕೊಬಿಟ್ಟಿದ್ದೀನಿ. ಹಂಗೆ ಇದ್ರು ನಾನು ಸತ್ರು ನಾನು ಇತ್ತಾಗ ತಿರುಗು ನೋಡಕ್ಕಿಲ್ಲ ಕಣ್ಣೆ ನಾನು. ನಾನು ಅಂತವಳು ನಾನು. ಮಾತ್ ಮಾತ್ಕು ಹೋಗು ಹೋಗು ಅಂತಾಳೆ. ಏನು ಇಲ್ಲಿ ಇಲ್ಲೇ ಇರಕ್ ಬಂದಿದೆ ಹೇಳ್ತಾವು. ನಿಮ್ ನೀನ್ ನೋಡ್ಕೊಳ ಮಕ ನೋಡಿ, ನಿನ್ ಮಕ್ವ ಹೆಂಗದೆ ಅನ್ಬಿಟ್ಟು. ಏಯ್ ಹೋಗು. ನನಗೆ ಬುದ್ಧಿ ಇಲ್ಲಕ್ಕ ಸುಮ್ಕಿರು. ನನಗೆ ಬುದ್ಧಿ ಇದ್ದಿರ ನನ್ಗೆ ಹಿಂಗಾಯ್ತಿತ್ತಿಲ್ಲ. ನನ್ಗೆ ಬುದ್ಧಿ ಇಲ್ದೋದ್ಕೆ ಕತೆ. ನಾನು ಯಾಕಾರು ಬಂದು ಹಾಳಾದ್ ಮುಂಡೆ ನಾನು. ಯಾಕಾರು ಬಂದ ಕಣವ ಕೇಡ್ಗಲ್ ಮುಂಡೆ ನಾನು.
ಬ ನೀನು ಯಾರು ಬಾ ಅಂತಂದ್ರೆ ಹೋಗು. ನಮ್ಮ ಅಣ್ಣ ಇಲ್ದದ್ಮೇಲೆ ನಿನಗೇನು ಇಲ್ಲಿ ಕೆಲಸ? ಸುಮ್ಮನೆ ಜಾಸ್ತಿ ಮಾತಾಡ ನೀನು. ಅದೇನೋ ಗೊಣ ಗೊಣ ಅನ್ಕೊಂಡು ಹೋದಿ, ಬಾಯ್ ಮುಚ್ಕೊ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.